ಈ ಒಂದು ಶಾಂತಿ ಸಭೆಗೆ ಆಗಮಿಸಿರುವಂತಹ ತಾಲೂಕಿನ ದಂಡಾಧಿಕಾರಿಗಳೇ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರೇ ಹಾಗೂ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮದವರೇ, ಪ್ರತಿ ವರ್ಷದಂತೆ ಈ ವರ್ಷ ಏನು ನಾವು ಒಂದು ಶಾಂತಿ ಸಭೆಯನ್ನ ಆ, ಮಾಡ್ತಾ ಇದ್ದೀವಿ. ಇಷ್ಟೊತ್ತ ಇವರೆಲ್ಲ ಗ್ರಾಮದ ಎಲ್ಲ ಹಿರಿಯರು ಆ, ಮಾತಾಡೋದನ್ನು ನೋಡಿದ್ರೆ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಹದಿನಾರು ಕರಿತೀವಿ, ನಾನು ಎಲ್ಲಿ ನೋಡಿರ್ಲಿಲ್ಲ. ಈ ಆಲಮೇಲ ಪಟ್ಟಣದಲ್ಲಿ ಇಷ್ಟೊಂದು ಉತ್ಸಾಹದಿಂದ ಆ, ಒಂದು ಶಾಂತಿ ಸಭೆಗೆ ಎಲ್ಲರೂ ಅವ ಬಂದು ಬಹಳ ಉತ್ಸಾಹದಿಂದ ಏನು ಒಂದು ಈ ಶಾಂತಿ ಸಭೆಯನ್ನು ಭಾಗವಹಿಸಿದ್ರಿ, ಬಹಳ ಉ- ಖುಷಿ ಆಯ್ತು ನನಗೆ. ಏನು ಈ ನಾನು ಅನಿಸ್ತಾ ಇದ್ದೆ, ನಾನು ನೋಡ್ದಂಗೆ.
ಒಂದು ಸೂಚನೆಗಳನ್ನು ಕೊಡ್ತಾ ಇದ್ವಿ. ಅದೇ ರೀತಿ ಈಗ ಒಂದು ಕಂಡೀಷನ್ಸ್ ಫಾಲೋ ಅಪ್. ಮೊದಲನೇದಾಗಿ ನಾನು ಪರ್ಮಿಷನ್ ಬಗ್ಗೆ ಹೇಳ್ತಾ ಇದ್ದೀನಿ. ಪರ್ಮಿಷನ್ ಪ್ರತಿಯೊಂದು ಇಲಾಖೆಯಿಂದ ಕಡ್ಡಾಯವಾಗಿ ಪರ್ಮಿಷನ್ ತಗೋಬೇಕಾಗುತ್ತೆ. ಅದು ಯಾವ್ದೇ ಆಗಿರ್ಬೋದು, ಕೆ ಬಿ ಅಂತ ಆಯ್ತು, ನಮ್ಮ ಪಟ್ಟಣ ಪಂಚಾಯತ್ ಅಂತ ಆಯ್ತು, ನಮ್ಗಿಂತ ಆಯ್ತು, ಬೈಕ್ ಪರ್ಮಿಷನ್ ಆಯ್ತು, ನಮ್ಮ ಸಿ ಪಿ ಸಾಹೇಬ್ರಿಂದ ಆಯ್ತು, ಪ್ರತಿಯೊಂದು ಯಾರೇ ಇದರಲ್ಲಿ ನೆಗ್ಲೆಕ್ಟ್ ಮಾಡಂಗಿಲ್ಲ. ನೀವೇನ್ ಮಾಡ್ಬಿಡ್ತೀರಾ, ನಾವು ಇದು ಪರ್ಟಿಕ್ಯುಲರ್ ಆಗಿ ಹಳ್ಳಿಲಿ ಕಂಡು ಬರುತ್ತೆ. ಇನ್ನೊಂದು, ನೀವು ಪರ್ಮಿಷನ್ ತಗೋಬೇಕಾದ್ರೆ ಟೈಮಿಂಗ್ ತಗೊಂಡಿರ್ತಾರ, ಫೈವ್ ಡೇಸ್, ಸೆವೆನ್ ಡೇಸ್ ಮತ್ತೆ ನೈನ್ ಡೇಸ್ ಅಂತ. ನೀವು ನನ್ ಗಮನಕ್ಕೆ ಬಂದಿದೆ ಅಂತಂದ್ರೆ ಫೈವ್ ಡೇಸ್ ತಗೊಂಡಿದ್ದೀರಾ.
ಅವರಿಗೆ ಆಯ್ಕೆ ಮಾಡಿದಂತ ಅಧ್ಯಕ್ಷರೇ, ಪುರಸಭೆ ಸಿಬ್ಬಂದಿಯವರೇ, ಬೆಸ್ಕಾಂ ಸಿಬ್ಬಂದಿಗಳೇ, ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರೇ, ಊರಿನ ಗಣ್ಯಮಾನ್ಯರೇ, ಸಾರಿ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರೇ, ನವ ಯುವಕರೇ, ಅಲ್ಲದೆ ಪತ್ರಿಕೆ ಮೀಟಿಂಗ್ ನಾನು ಕರೆದು ಏನ್ ಮಾಡ್ತೀನಿ ನನಗೆ ಗೊತ್ತೇ ಇದೆ. ಮೂರು ವರ್ಷ ಆಯ್ತು ನೋಡ್ತಾ ಇದ್ದೀನಿ. ಆ, ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ ಅಂತ ಹೇಳಿದ್ರೆ, ಆದ್ರೂ ನಾನು ಬರ್ತೀನಿ, ಕೆಲಸದ ಒತ್ತಡ ಇದೆ. ಇಲ್ಲದಿದ್ರೆ ನಮ್ಮ ಉಪ ತಹಸೀಲ್ದಾರ್ ಕಳಿಸ್ತಿರೋದು ಅಂದ್ರೆ ಗಾಲಿಬ್ ಸಾಹೇಬರ ಆಶೀರ್ವಾದದಿಂದ ನಾವು ಕೆಲಸ ಮಾಡ್ತಾ ಇರೋದ್ರಿಂದ ನನಗ ನನ್ನ ಒಂದು ಪರಿಸ್ಥಿತಿಗಳ ಪ್ರತಿ ವರ್ಷ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಯಾವ ರೀತಿಯಾಗಿ ಆ ಏರಿಯಾದಲ್ಲಿ ಯಾವ್ಯಾವ ರೀತಿಯಾಗಿ ಸೂಕ್ತ ಬಂದೋಬಸ್ತ್ ವಹಿಸ್ಕೊಳ್ಬೇಕು, ಬಂದೋಬಸ್ತ್.
ಮಂಡಳಿಯ ಒಂದು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ, ಅದಕ್ಕೆ ಉಪಾಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ ಇಡೀ ಊರಿನ ಪರವಾಗಿ ಒಂದು ಮಹಾಮಂಡಳವನ್ನ ರಚನೆ ಮಾಡಿ, ಇಡೀ ಗಜಾನನ ಉತ್ಸವವನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಸಂಯೋಗದೊಂದಿಗೆ ನಾವೆಲ್ಲ ಹಿರಿಯ ಸದಸ್ಯರು, ಆ- ಆ ಮಂಡಳಿಯ ಎಲ್ಲರೂ ಏನ್ ಜವಾಬ್ದಾರಿ ಇದೀವಿ, ನಿಮ್ಮ ಜೊತೆ ಕೈಗೂಡಿಸಿಕೊಂಡು ಶಾಂತಿಯಿಂದ ಈ ಗಜಾನನ ಉತ್ಸವ ಮಾಡಿಕೊಂಡು ಇಲ್ಲಿಯವರೆಗೆ ನಾವು ಬಂದಿದ್ದೇವೆ. ಇಲ್ಲಿಯವರೆಗೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದಿಲ್ಲ. ಅದು ನಮ್ಮ ಊರಿನ ಒಂದು ದೊಡ್ಡ ಗುಣ ಅಂತ ನನಗೆ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಕಾರ್ಯಭಾರ ಮಾಡಿದ್ದಾರೆ ಎಲ್ಲಾ ಚೌಕಿನವರು. ಯಾರಾದ್ರೂ ಒಬ್ರು ಅನಿಸಿಕೆ ನೀವು ಹೇಳ್ರಿ. ಮೊದಲು ಗಜಾನನ ಮಹಾಮಂಡಳಿಯನ್ನ ರಚನೆ ಆಗ್ಬೇಕು. ಹೋದ ವರ್ಷ ಮಹಬೂಬ್ ಮಸಗರ್ ಅಧ್ಯಕ್ಷರಿದ್ರು, ಉಪಾಧ್ಯಕ್ಷರು
ಶಿವ ರಜಪೂತ್ ಇದ್ರು. ಅದಕ್ಕೆ ಈ ಬಾರಿ ನೀವ್ ಯಾರಾದ್ರೂ ಮುನ್ನಡೆಸ್ಕೊಂಡು, ಯಾಕಂತಂದ್ರೆ ಇಲ್ಲಿವರೆಗೂ ಯಾಕಂದ್ರೆ ಲಕ್ಷಗಟ್ಟಲೆ ಜನ ಎಲ್ಲರೂ ಎಲ್ಲಾ ಚೌಕಿನವರು, ಈ ಹಿರಿಯರು ರಮೇಶಣ್ಣ ಬಂಟೂರವರು ಮಹಬೂಬ್ ಮಸಳಿಯವರ ಹೆಸರನ್ನ ಸೂಚಿಸಿದ್ದಾರೆ. ಸಾಹೇಬ್ರೆ, ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಆಲಮೇಲ ಸಂಪ್ರದಾಯ, ನಮ್ಮ ಯಾವುದೇ ಹಬ್ಬಗಳಿತ್ತಪ್ಪ ಅಂತಂದ್ರೆ ಮುಸ್ಲಿಂ ಸಮಾಜದವರು ಮುಂದಾಳತ್ವ ವಹಿಸ್ತಾರೆ. ಅವರೆಲ್ಲಾ ಹಬ್ಬಗಳಿದ್ರೆ ನಾವೆಲ್ಲ ಹಿಂದೂಗಳಲ್ಲಿ ಪಾಲ್ಗೊಳ್ತೀವಿ ಸರ್. ಹೀಗಾಗಿ ಬಹಳ ಹಿಂದ್ ಕೆಟ್ಟ ಹೆಸರಿತ್ತು ನಮಗ. ಈಗ ಏನಾದ್ರು ನಿಮ್ಗೆ ಹೆಚ್ಚು ಕೆಲಸ ಕೊಡಲ್ಲ ಸರ್ ಡಿಪಾರ್ಟ್ಮೆಂಟ್. ಹಾ, ತಹಸೀಲ್ದಾರ್ ಸಾಹೇಬ್ರ ಅದಕ್ಕೆ ಸಾಕ್ಷಿ ಇದಾರೆ. ಅದಕ್ಕಾಗಿ ಕೈ ಎತ್ತಿ ಮೇಲೆ ಧನ್ಯವಾದಗಳು. ಬರ್ರಿ ಮೈಮೋನ ಕುರ್ಚಿ ಕೊಡ್ರಿ, ಮಾಡ್ಕೋತೀನಿ. ಸಂತೋಷ. ಆ ತಮ್ಮೆಲ್ಲರ ಅಭಿಪ್ರಾಯದ ಮೇರೆಗೆ, ಯಾಕಂತಂದ್ರ ಆ ಕೆಲಸ ಮೈಬೂಬ್ ಮಸಳಿ ಬಿಟ್ರೆ ಯಾರಿಗೂ ನೀಗೋದಿಲ್ಲ, ಅದು ನಮ್ಗೆ ಗೊತ್ತು. ಅವ್ರಿಗೆ ಜೋರಾಗಿ ಚಪ್ಪಾಳೆ. ಯಾಕಂದ್ರೆ ಪಾಪ ಈ ಸಲ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಆದ್ರೂ ಕೂಡ ಅವ್ರು ಅವರು ಆ ಆ ಗಜಾನನ ಸೇವಾ ಮಾಡೋದಂದ್ರೆ ಬಹಳ ಅವರಿಗೆ ಸಂತೋಷ. ಯಾಕಂತಂದ್ರೆ ಎಲ್ಲ ಊರಿನ ವ್ಯವಸ್ಥೆ ಒಂದು ಒಮ್ಮತದ ಮೇರೆಗೆ ತಮ್ಮ
ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರೇ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂತ ನಮ್ಮ ಆತ್ಮೀಯರು ಅಣ್ಣವರೇ, ಹಾಗೂ ಅವರಿವರನ್ನದೇ ಎಲ್ಲ ಹಳ್ಳಿಯಿಂದ ಬಂದಂತ ಹಾಗೂ ತಾಲೂಕಿನ ಆಲ್ಮೇಲ್ ತಾಲೂಕಿನಿಂದ ಬಂದಂತ ಎಲ್ಲರಿಗೆ ನಿಮಗೆ ಧನ್ಯವಾದಗಳು ಸಲ್ಲ. ಅಂದ್ರ ಯಾವತ್ತು ಕಾನೂನಿನ ಚೌಕಟ್ಟಿನಲ್ಲಿ ಕಾನೂನಿನ ಒಂದು ನಡತೆಯಲ್ಲಿ ಒಂದ ದಂಡಾಧಿಕಾರಿಯವರು ಸಿ ಪಿ ಅವರು ಏನು ಮಾರ್ಗ ಹಾಕ್ಬಿಟ್ಟಿರ್ತಾರ, ನಡತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಆಲ್ಮೇಲೆ ಗ್ರಾಮಸ್ಥರು. ನಿಮ್ಮ ನೋಡಿ ಅವರು ನಡೆಸ್ಕೊಂಡು ಹೋಗ್ತೀವಿ. ಆ ಊರ್ ವತಿಯಿಂದ ಒಂದೇ ಸಾವಿರ ಮಲಗಣದಾಗ. ಆದ್ರ ಇಲ್ಲಿ ಮಾತ್ರ ಹದಿನಾಲ್ಕು
ಬಿ ಸೆಕ್ಷನ್ ಆಫೀಸರ್, ಪಂಚಾಯತಿಯ ಅಧಿಕಾರಿಗಳೇ ಮತ್ತು ಊರಿನ ಗಣ್ಯರೇ,
ಸಂದರ್ಶನದಾಗ ನಾನು ಕೂಡ ಮಾಡ್ಕೊತೀನಿ ಸರ್. ನನಗೆ ಒಂದು ಸಲಹೆ ತಗೊಂಡೇ ಮಾಡ್ತೀನಿ.